ಮಾನವೀಯತೆ ಮರೆತ ಖಾಸಗಿ ಶಾಲೆ, ಪೋಷಕರ ವಿರುದ್ಧವೇ ದೂರು. ಹೌದು, ಋತುಮತಿ ಹಾರೈಕೆಯಲ್ಲಿದ್ದ ಬಾಲಕಿಯನ್ನ ಆಚೆ ನಿಲ್ಲಿಸಿ ಶಾಲಾ ಆಡಳಿತ ಮಂಡಳಿ ಅಮಾನವೀಯ ವರ್ತನೆ ತೋರಿದ್ದು, ಪ್ರಶ್ನಿಸಲು ಸಂಘಟನೆಯೊಂದಿಗೆ ತೆರಳಿದ್ದ ಪೋಷಕರ ವಿರುದ್ಧವೇ ದೂರು ನೀಡಿರುವ ಘಟನೆ ನಡೆದಿದೆ. ಮಂಡ್ಯ ಜಿಲ್ಲೆ Srirangapatna ತಾಲೂಕಿನ ಬಾಬುರಾಯನಕೊಪ್ಪಲು ಗ್ರಾಮದ ಸುಪ್ರೀಂ ಪಬ್ಲಿಕ್ ಶಾಲೆಯಲ್ಲಿ ಈ ಘಟನೆ ಸಂಭವಿಸಿದ್ದು, ತರಗತಿ ಆರಂಭಕ್ಕೂ ಮುನ್ನ ಪ್ರಾರ್ಥನೆಗೆ ತಡವಾಗಿ ಬಂದಿದ್ದಕ್ಕೆ ಮಾನವೀಯತೆ ಮರೆತು ವಿದ್ಯಾರ್ಥಿಯನ್ನ ಗೇಟ್ನಿಂದ ಆಚೆ ನಿಲ್ಲಿಸಿ ದೌರ್ಜನ್ಯ ಎಸಗಿರುವುದಾಗಿ ಪೋಷಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಮಂಡ್ಯ ರಕ್ಷಣಾ ವೇದಿಕೆ ಸಂಘಟನೆ ಮುಖಂಡರು ಮತ್ತು ಗ್ರಾಮಸ್ಥರ ಜೊತೆ ಶಾಲೆಗೆ ತೆರಳಿ ಪ್ರಶ್ನಿಸಿದ್ದ ಪೋಷಕರು, ನಮ್ಮ ಮಗಳನ್ನ ಗೇಟ್ನಿಂದ ಹೊರಗಡೆ ನಿಲ್ಲಿಸಬೇಡಿ, ಗೇಟ್ ಒಳಗೆ ಬೇಕಾದ್ರೆ ನಿಲ್ಲಿಸಿ, ಗೇಟ್ನ ಹೊರಗಡೆ ಐಟಿಐ ಕಾಲೇಜ್ ಇದೆ, ಕಾಲೇಜು ಹುಡುಗರು ಓದುತ್ತಿರುತ್ತಾರೆ, ಮಗಳೊಬ್ಬಳನ್ನೇ ಬಿಟ್ಟು ಹೇಗೆ ಹೋಗಲು ಸಾಧ್ಯ? ಜೊತೆಗೆ ಶಾಲಾ ಗೇಟ್ ಬಳಿ ಭದ್ರತಾ ಸಿಬ್ಬಂದಿಯನ್ನ ನೇಮಿಸಿಕೊಂಡು ವಿದ್ಯಾರ್ಥಿಗಳಿಗೆ ಭದ್ರತೆ ಒದಗಿಸುವಂತೆ ಒತ್ತಾಯಿಸಿದ್ದಾರೆ.
ಸರ್, ಈಗ ಇದರಲ್ಲಿ ಖಾಸಗಿ ಶಾಲೆಗಳು ಬಹುತೇಕವಾಗಿ ಫೀಸ್ ವಿಚಾರದಲ್ಲಿ ಮಕ್ಕಳುಗಳನ್ನ ಶಾಲೆಯಿಂದ ಹೊರಗಡೆ ನಿಲ್ಲಿಸುವಂಥದ್ದು ನಡೀತಾ ಇದೆ ಈಗ ಪರೀಕ್ಷೆ ಟೈಮಲ್ಲಿ.
ಇದು ಫೀಸ್ ವಿಷಯ ಅಲ್ಲ, ಇದು ಫೀಸ್ದಲ್ಲ.
ಅಲ್ಲ
ಇದು ನಡೆದಿರೋದೇನು ಅಂತ ಹೇಳಿದ್ರೆ, ಪ್ರೇಯರ ನಂತರದಲ್ಲಿ ಅವ್ರು ಆಚೆ ಇಟ್ಟಿರೋದು, ಫೀಸ್ಗೂ ಇದಕ್ಕೂ ಸಂಬಂಧ ಇಲ್ಲ.
ಅಲ್ಲ, ತಾಲೂಕಿನ ಬಹುತೇಕ ಶಾಲೆಗಳಲ್ಲಿ ಈಗ ಫೀಸ್ ವಿಚಾರದಲ್ಲಿ ಮಕ್ಕಳುಗಳನ್ನ ಅಲ್ಲ
ಆ ಥರದ್ದು ಯಾವುದು ನನ್ನ ಗಮನಕ್ಕಿಲ್ಲ. ಫೀಸ್ಗೋಸ್ಕರ ಆಚೆ ಇಟ್ಟಿದ್ದಾರೆ ಅನ್ನೋದು ಯಾವುದೂ ಇಲ್ಲ.
ಅಲ್ಲ, ಆ ಥರದ ಘಟನೆಗಳು ನಡೀತಾ ಇದೆ. ಈ ಥರ
ಆ ಥರದ್ದು ಆಗದೆ ಇದ್ದಂಗೆ ಅವ್ರಿಗೆ ಸೂಚನೆ ಕೊಡ್ತೀವಿ.
ಮಕ್ಕಳುಗಳಿಗೆ ಏನೋ ಇದು ಮಾಡಲಿಕ್ಕೆ ಇದು.
ಇಲ್ಲ ಇಲ್ಲ ಇಲ್ಲ, ಆ ಥರದ ಪ್ರಶ್ನೆನೇ ಇಲ್ಲ.
ಹಾಂ ಸರ್, ಈಗ ಈ ಸ್ಕೂಲ್ ವಿರುದ್ಧವಾಗಿ ಏನೋ ಕ್ರಮ?
ಆ ಥರದ್ದು ಯಾವುದೂ ಇಲ್ಲ. ಅವ್ರಿಗೆ ನೋಟಿಸ್ ಕೊಡ್ತೀನಿ, ಅವ್ರ ಹತ್ರ ಉತ್ತರ ಬರೆಸಿ ಏನು ನಿಯಮಾನುಸಾರ ಕ್ರಮ ತೊಗೋಬೋದು ಅದು ಮಾಡಿ.
Okay okay, thank you.
Thank you.
Sir ಹೇಳಿ, ಏನಕ್ಕೆ ನಿಮ್ಮ ಏನಾಗುತ್ತೆ?
ಸರ್, ನಮ್ಮ ಮಗಳು ಮೆಚರ್ಡಾಗಿ 3 ತಿಂಗಳಾಗಿದೆ. ಹಂಗಾಗಿ ಶಾಲೆಗೆ ಹೋಗಿ ನಾನು ಕೇಳ್ಕೊಂಡಿದ್ದೆ ಅವ್ರನ್ನ, ಸರ್ ಪ್ರೇಯರ್ಗೆ ನಾವು ನಿಲ್ಸೋಕ್ಕಾಗಲ್ಲ, ಪ್ರೇಯರ್ ಆದಮೇಲೆ 10 ಗಂಟೆಗೆ ನಾವು ಕರ್ಕೊಬಂದು ಬಿಡ್ತೀವಿ ಅಂತ. ಅವರು ಅದಕ್ಕೆ ಟೈಮ್ ಕೊಟ್ಟಿದ್ರು, ಆಯ್ತಪ್ಪ ನೀನು ಕರ್ಕೊಬಂದ್ಬಿಡು ಅಂತ. ಒಂದು ದಿವಸ 10 ಗಂಟೆ ಕರೆಕ್ಟಾಗಿ ನಾನು ವ್ಯವಸಾಯಗಾರ, ನಾನು ಗದ್ದೆಯಿಂದ ಬಂದೆ, ಪಾಪ ಬಾ ಸ್ಕೂಲಿಗೆ ಬಿಡ್ಕೊಡೋರು. ಅರ್ಜೆಂಟಲ್ಲಿ ಸ್ಕೂಲ್ ಕರ್ಕೊ ಹೋದಾಗ ಬೀಗ ಹಾಕತ್ತಿದ್ರು ಅಲ್ಲಿ ಆಯಾ ಮೇಡಮ್ ಅವರೇ, ಒಂಚೂರು ಒಳಗೆ ಕರ್ಕೊಂಡು ಬೀಗ ಹಾಕೊಳ್ಳಿ ನನ್ನ ಮಗಳು, ನಾನು ಗದ್ದೆಗೆ ಹೋಗ್ಬೇಕು ಅರ್ಜೆಂಟು ಅಂದೆ. ಇಲ್ಲ ಇಲ್ಲ ಆಗಲ್ಲ ಆಗಲ್ಲ, ನೀವು ಈಚೆನೆ ನಿಂತ್ಕೋಬೇಕು ಅಂತಂದರು. ಅಲ್ಲಿ ITI college ಪಕ್ಕ ಇರೋದ್ರಿಂದ 6-7 ಜನ ಹುಡುಗರುಗಳಿದ್ರು. ಮೇಡಮ್ ಅವ್ರು ಒಳಗೆ ಕರ್ಕೊಂಡು ನೀವು ಏನೇ ಪನಿಷ್ಮೆಂಟ್ ಕೊಟ್ಟರು 10 ನಿಮಿಷ ಒಳಗೆ ಕೊಡಿ, ಆದರೆ ಈಚೆ ಬೇಡ, ಹುಡುಗರುಗಳವ್ರೆ, ಇದು ತೊಂದರೆ ಆಯ್ತದೆ. ಮೊದಲೇ 15 ದಿವಸದಲ್ಲಿ ಗಾಂಜಾ ಕೇಸ್ ಆಗೈತೆ, ನಿಮ್ಮ ಹುಡುಗನೇ ಗಾಂಜಾ ಹೊಡೆದು ಗಾಂಜಾ ಕೇಸ್ ಆಗೈತೆ. ನಿಮ್ಮ ಹುಡುಗರುಗಳು ಇಡೀ ಊರು ತುಂಬ ಎಲ್ಲೆಲ್ಲಿ ಬೇಕಲ್ಲಿ ಊಟ ಮಾಡ್ತಾವ್ರೆ. ನೀವು ಕಾನೂನು ಕ್ರಮ ಇಲ್ದಂದ್ರೆ ನೀವು ಈ ವಿಷಯನ ನಾವು ಪ್ರಸ್ತಾಪ ಮಾಡೋದಕ್ಕೆ ಗೂಂಡಾಗಿರಿ ಮಾಡ್ತೀವಿ ಅಂದ್ಬಿಟ್ಟು ತೆಂಗಿನ ಮರ ಬೆಂಕಿ ಹಚ್ಚವನೆ ಹಿಂಗೆ ನಿನ್ನೆ ಲಾಯರ್ ಕೈಲೂ ಫೋನ್ ಹಾಕ್ಸಿದ್ರು, ಇದೆಲ್ಲ ಹಿಂಗಾದರೆ ನೀನು ಇನ್ನು ಮುಂದೆ ಅನುಭವಿಸ್ಬೇಕಾಯ್ತೆ ಅಂತ 10 ನಿಮಿಷಕ್ಕೆ ಮರ ಬೆಂಕಿ ಎತ್ಕೊಂಡೈತೆ ಅಂತಾರೆ. ಹಿಂಗಾಗಿ ನಮಗೆ ತೊಂದರೆ ಮೇಲೆ ತೊಂದರೆ ಮಾಡ್ತಾರೆ. ನಾವು ಎಲ್ಲಿ ಗಂಟನಾದ್ರೂ ಸರಿ ಹೋರಾಟ ಮಾಡಿ ನಾವು ರೆಡಿ.
ಏನಾದರೆ ನಿಮ್ಮ ಹುಡುಗಿ ವಿಚಾರದಲ್ಲಿ ಇದಾಗಿರೋದಕ್ಕೆ ಆ ಥರದ್ದೆಲ್ಲ ಆರೋಪ
ಹ್ಞೂ ಸರ್, ಇಲ್ಲ ಇನ್ನೂ 10 ಜನ ಮಕ್ಳುಗಳ್ಗೆ ಆಗೈತೆ. ಆ ಪೇರೆಂಟ್ಸ್ಗಳು ಹಿಂಗೆ ಎದುರ್ಕೊಂಡಿದ್ರು. ನಿನ್ನೆ ನಮ್ಮ ಜೊತೆಲಿ 3 ಜನ ಪೇರೆಂಟ್ಸ್ಗಳು ಬಂದಿದ್ರು. ಯಾವುದೇ ಥರ ರೋಡಿಗಳು ಇನ್ಯಾರು ಇಲ್ಲ. ನನ್ನ ತಮ್ಮ ಪಂಚಾಯತಿ ಅಧ್ಯಕ್ಷರು, ಹೋಬಳಿ ಅಧ್ಯಕ್ಷರು, ಆಮೇಲೆ ಇವರು ರಕ್ಷಣೆ ವೇದಿಕೆಯವರು ಎಲ್ಲ ಹೋಗಿದೆ ಹೊರತು ಗೂಂಡಾಗಿರಿ ಮಾಡಿಕ್ಕೆ ಹೋಗಿಲ್ಲ. ಅವರು TC ತೆಗ್ದು ಎಸೆಯೋ ಇವ್ನು ನ್ಯಾಯ ಕೇಳಿದ್ಮೇಲೆ ಅಂತಂದರು. ನಾವು ಅವಾಗ ಅದು ಹೆಂಗೆ ಎಸಿತಿ ಎಸಿ, ನ್ಯಾಯ ಕೇಳಿದ್ರೆ TC ಎಸಿತೀನಿ ಅಂದಮೇಲೆ ಅದು ಹೆಂಗೆ ಎಸಿತಿ ಅಂತ. ಇನ್ನೂ ಬೇಕಾದ್ರೆ ಸಾರೆ ಒಳಗೆ ಹೋಗೋದ, ಸ್ಕೂಲ್ ಒಳಗಿರೋ ಮಕ್ಳುಗಳು ಕರ್ಸೋದ, ಅವ್ರು ಮಾಡಿರೋ ನ್ಯಾಯ ನೋಡೋದ. ಇವರು ಸ್ಕೂಲ್ ನಡೆಸ್ತಾ ಇದ್ದಾರೋ ಇಲ್ಲ ದಂಧೆ ನಡೆಸ್ತಾ ಇದ್ದಾರೋ ಗಾಂಜಾ ಮಾಡ್ಕೊಂಡು? ಹುಡುಗರುಗಳು ಗಾಂಜಾ ಯಾಕೆ ಸಪೋರ್ಟು ಗೊತ್ತಾಗಲ್ಲ ಇವ್ರಿಗೆ? ಮಕ್ಳುಗಳು ರಕ್ಷಣೆ ಹೆಂಗೆ ಕೊಡ್ತಾರೆ?
ಸೆಕ್ಯೂರಿಟಿ ಹೇಗಿದೆ?
ಸೆಕ್ಯೂರಿಟಿ ಇಲ್ಲ ಸರ್ ಅಲ್ಲಿ. ಸೆಕ್ಯೂರಿಟಿ ಕೇಳೋದಕ್ಕೆ ನಮ್ಮ ಸ್ಕೂಲು ಲಾಸಲ್ಲಿ ನಡೀತಾ ಇದೆ, ಸೆಕ್ಯೂರಿಟಿಗೆ ನಾವು ಸಂಬಳ ಕೊಡಿಕ್ಕಾಗಲ್ಲ ಅಂದರು. ಸರ್, ಸಂಬಳ ಕೊಡಿಕ್ಕಾಗದೆ ಹೋದ್ಮೇಲೆ ಒಂದೊಂದು ಸಾವಿರ ಹೆಚ್ಚಾಗಿ ಕೊಡಿ ಹುಡುಗರುಗಳು ಇದ ಒಂದೊಂದು ಸಾವಿರ ಹೆಚ್ಚಾಗಿ ಮಾಡಿ ಸಂಬಳ ಕೊಡಿ. ಅದಕ್ಕೆ ನಮ್ಮದು ಇಲ್ವಾ ನಿಮ್ಮ ಕೈಲಿ ಸೆಕ್ಯೂರಿಟಿ ಮಾಡಿಕ್ಕಾಗಲ್ವಾ? ಸ್ಕೂಲು ಲಾಸಲ್ಲಿ ನಡೀತೈತಾ, ಮುಚ್ಚಾಕಿ, ಮಕ್ಕಳನ್ನ ಬೇರೆ ಕಡೆ ಸೇರ್ಸ್ಕೊತೀವಿ. ನೀವು ಲಾಸಲ್ಲಿ ನಡೀತೈತೆ ಅಂದ್ಬಿಟ್ಟು ನಮ್ಮ ಮಕ್ಳಿಗೆ ಸೋಕ, ನಮ್ಮ ಮಕ್ಳಿಗೆ ಇದೆ ಇಲ್ವಾ ಹಂಗಾರೆ ರಕ್ಷಣೆ ಇಲ್ವಾ?
ಇದು CCTV camera
ಮಾತೆತ್ತು ಅಂದರೆ ನಮಗೆ AC ಗೊತ್ತು, ನಮ್ಮ DC ಗೊತ್ತು, ನಮ್ಮ ಸಿದ್ದರಾಮಯ್ಯ ಗೊತ್ತು, ನಮ್ಮ ಅಳಿಮಯ್ಯವರು ನನ್ನ ಮಗಳ ಕಡೆ ನನ್ನ ಮಗನ ಕಡೆ ನಂಟ್ರು ಹಂಗವ್ರೆ, ಕೇಸ್ ಹಾಕಿಸ್ತೀನಿ ನಿನ್ನ ಮೇಲೆ ಮಾನ ಮೊಕದ್ದಮೆ. ನಮ್ಮ ಮಕ್ಕಳು ಸ್ಕೂಲು ಸೇರಿಸಿರೋದು ನಮ್ಮ ದುಡ್ಡು, ನಾವೇ ಮಾನ ಮೊಕದ್ದಮೆ ಕೇಸ್ ಹೆಂಗೆ ಹಾಕ್ತಾರೆ ಅವರು? ನಮಗೂ ಗೊತ್ತು ಸರ್, ನಮಗೂ ಕುಮಾರಸ್ವಾಮಿ ಗೊತ್ತು. ಅವರೇ ಹೇಳ್ತಾರೆ ವಿಚಾರ, ಇವ್ರು ಹೇಳೋದಕ್ಕೆ ನಾನು ಹೇಳ್ತಾರೆ ವಿಚಾರ. ನಾವು ಹೋರಾಡ್ಬೋದಲ್ವ ನ್ಯಾಯವಾಗಿ?
ಏನಂದ್ರೆ ಈಗ ಸರ್, ನಿಮ್ಮ ಹುಡುಗಿಗೆ ರಕ್ಷಣೆಗಳು ಬೇಕು ಅಂತ.
ರಕ್ಷಣೆ ಬೇಕು ಸರ್ ನಮ್ಮ ಹುಡುಗಿಗೆಲ್ಲ. ಅಲ್ಲಿ ಹೋದ ಎಲ್ಲ ಹೆಣ್ಮಕ್ಳುಗಳಿಗೂ ರಕ್ಷಣೆ ಕೊಡಿ, ಒಬ್ಬರನ್ನ ಗೇಟಲ್ಲಿ ಇದಾಕಿ, ಸೆಕ್ಯೂರಿಟಿ ಹಾಕಿ.
ನಿಮ್ಮ ಹೆಸರು?
ಸರ್, ನಿಮ್ಮ ಹೆಸರು?
ಮಹಾಂತೇಶ್ ಬಾಬ್ರಂಕೊಪ್ಪ.
ಸರ್, ಬೆಳಿಗ್ಗೆ ಒಂದು 20-30 ಜನ ಹುಡುಗರನ್ನ ಕರ್ಕೊಂಬಂದ, ಮಾಂತೇಶ ಅಂತ ಹುಡುಗ ಪೇರೆಂಟ್ಸು ಕರ್ಕೊಂಬಂದು ಜನಗಳನ್ನ ಕರ್ಕೊಂಬಂದು ಗಲಾಟೆ ಮಾಡಿಸ್ದ. ಆಯಿತು, ಸೆಕ್ಯೂರಿಟಿ ಹಾಕಿ, ನಮಗೆ ಸೆಕ್ಯೂರಿಟಿ ಬೇಕು ಅಂದರು. ಸೆಕ್ಯೂರಿಟಿ ಹಾಕ್ತೀವಿ ಅಂದ್ರೆ ನೆಕ್ಸ್ಟ್ ಈಗ ಆಗೋದಿಲ್ಲ, ನೆಕ್ಸ್ಟ್ ಇಯರಿಂದ ಸೆಕ್ಯೂರಿಟಿ ಹಾಕ್ತೀವಿ ಅಂತ ಹೇಳಿದ್ವಿ ಅಷ್ಟೇ. ಆಮೇಲೆ ಹೋದರು. ಅದು ಬಾಯಿ ಬಂದ ಕೆಟ್ಟ ಸಿಕ್ಕಾಪಟ್ಟೆ ಮಾತಾಡ್ಕೊಂಡು ಹೋದರು. ಅದಾದಮೇಲೆ ಸಂಜೆ 7 ಗಂಟೆ ಅಷ್ಟೊತ್ತಿಗೆ ತೆಂಗಿನ ಮರ ಬೆಂಕಿ ಹತ್ಕೊಂಡು ಉರಿತಾ ಇತ್ತು ಒಳಗಡೆ. ಅದ್ರ ಪಕ್ಕನೇ ಬಸ್ಗಳು ಅವೆಲ್ಲ ನಿಲ್ಲಿಸಿದ್ವಿ. ನಮ್ಮ ಅದೃಷ್ಟಕ್ಕೆ ಆ ಟೈಮಲ್ಲಿ ಡ್ರೈವರ್ಗಳಿದ್ರು. ನಮ್ಮ ವಾಚ್ಮ್ಯಾನು ಫೋನ್ ಮಾಡಿ ಹೇಳಿದ್ರು. ಅದನ್ನು ತೆಗೆದು ಗಾಡಿಗಳು ತೆಗೆದ್ಬಿಟ್ಟು ಈಚೆ ಹಾಕಿ ಫೈರ್ ಬ್ರಿಗೇಡ್ಗೆ ಫೋನ್ ಮಾಡಿಸಿ ಆ ಫೈರ್ನ ಬೆಂಕಿನ ಹತ್ತಿಸಿದ್ದಾರೆ. ಅದೃಷ್ಟಕ್ಕೆ ಯಾವುದೇ ಥರ ಹಾನಿ ಆಗಿಲ್ಲ. ಬಟ್ ಆಗಿದ್ರು ಸ್ಕೂಲ್ ಒಳಗಡೆ ಬೆಂಕಿ ಹಾಕೋದು ತಪ್ಪು.
ಸರ್, ಯಾರು ಬೆಂಕಿ ಹಾಕಿದ್ದಾರೆ ಅಂತ?
ಯಾರು ಇಲ್ಲ, ಇವ್ರ ಜೊತೆ ಹುಡುಗರುಗಳೇ ಹಾಕಿರ್ತಾರೆ, ಇನ್ನಾರು ಇಲ್ಲ. ಇಷ್ಟು ವರ್ಷ ನಾನು 20 ವರ್ಷದಿಂದ ಸ್ಕೂಲ್ ನಡೆಸ್ತಾ ಇದೀವಿ ಇಲ್ಲಿ, ಯಾವಾಗಲೂ ಪ್ರಾಬ್ಲಮ್ ಆಗಿಲ್ಲ. ಇವತ್ತೇ ನೆನ್ನೆನೆ ಗಲಾಟೆ ಮಾಡ್ಕೊಂಡು ಹೋಗ್ಬಿಟ್ಟು ಎಷ್ಟು 30 ಜನ ಹುಡುಗರು ಏನು ಬಂದಿದ್ರು ಅವರಲ್ಲಿ ಯಾರು ಒಬ್ರು ಈ ಊರಿನವರನ್ನೇ.
ಅಂದರೆ ನೀವು ಆ ಮಗು ನಿಲ್ಸಿರೋದಕ್ಕೆ ಈ ರೀತಿ ದ್ವೇಷ ಮಾಡಿದ್ದಾರೆ ಅಂತ ಆ ಮಗು ವಿಚಾರಕ್ಕೆ?
ಇಲ್ಲ, ಪರ್ಸ್ನಲ್ ಆಗಿ ಏನೋ ಮಾಡ್ತಾ ಇದ್ದಾರೆ ಅಷ್ಟೇ, ಬೇರೆ ಏನು ಮಗು ವಿಷಯನೇ ಅಲ್ಲ ಸರ್ ಅದು. ಇಷ್ಟು ವರ್ಷ ಮಗು ಓದ್ತಾ ಇದೆ ತಾನೆ, ಎಲ್ಲ ಮಕ್ಳುಗಳು ಓದ್ತಾ ಇದ್ದಾರೆ ತಾನೆ, ಆ ಮಕ್ಳುಗಳದ್ದು ವಿಷಯ ಅಲ್ಲ ಇದು. ಪರ್ಸ್ನಲ್ ಆಗಿ ಏನೋ ಪ್ರಾಬ್ಲಮ್ ಕೊಡೋಕೆ ಮಾಡ್ತಾ ಇರೋದು ಅಷ್ಟೇ, ಇನ್ನೇನಿಲ್ಲ.
ಅಲ್ಲ, ಆ ಮಗು ಯಾಕೆ ಸರ್ ಈಚೆ ನಿಲ್ಸೋದು ಆ ಮಗು?
ಕೇಳಿ, ಮಗುನೇ ಕರೆದು ಕೇಳ್ತೀನಿ, ಅದಕ್ಕೇನಿಲ್ಲ.
ಹಾಂ.
ಒಂದು ನಿಮಿಷ ಮಾತಾಡ್ಬೇಡ.
ಈಗ
ಮಗುನ ಕರೆದು ಕೇಳಿ, ನಾನು ಕರೆಸ್ತೀನಿ ಬೇಕಾದ್ರೆ.
ಅಲ್ಲ, ಆ ಮಗು
ಏನೋ ತೊಂದರೆ ಆಗಿದೆ ಮಕ್ಳುಗಳಿಗೆ.
ಆ ಮಗು ಮೆಚೂರ್ಡ್ ಆಗಿತ್ತು ಅನ್ನೋ ಕಾರಣಕ್ಕೆ ಪೇರೆಂಟ್ಸು ಆರೋಪ ಮಾಡ್ತಿರೋಂಥದ್ದು.
ಅವ್ರು ಆರೋಪ ಮಾಡ್ತಾರೆ. ಪ್ರೊಫೆಸರ್ ನಿಮ್ಗೆ ತೋರಿಸಿದೇನಲ್ಲ, ಇವಾಗ ನವಂಬರ್ 1ನೇ ತಾರೀಕು ಮಗು ಮೆಚೂರ್ಡ್ ಆಗಿರೋದು. ನವಂಬರಿಂದ ಇಲ್ಲಿವರೆಗೂ ಇದು ಈ ಮಂತ್ ನಿನ್ನೆ ಮೊನ್ನೆವರೆಗೂ ಈಗ ನಾವು 10:30ಗೆ 10:15ಗೆ ಅವ್ರು ಏನು ಕರ್ಕೊಂಬರ್ತಾರೆ, ಪ್ರೇಯರ್ಗೆ ನಿಲ್ಸಲ್ಲ ಅಂತ ಹೇಳಿದರು. ಆಮೇಲೆ ಕರ್ಕೊಂಬರ್ತಾಯಿದ್ರು. ಆ ಸಡನ್ನಾಗಿ ಮೊನ್ನೆ ಕರ್ಕೊಂಬಿಟ್ಟು ಗಲಾಟೆ ಮಾಡಿದ್ದಾರೆ ಅದನ್ನು.
ಹಾಂ.
ಈಗ ನೀವು ಸ್ಟೇಷನ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ದೀರಾ ಸರ್?
ಇಷ್ಟು ದಿನ ಪರ್ಮಿಷನ್ ಕೊಟ್ಟಿದ್ವಿ ನಾವು, ಈಗ ಕೊಡ್ತಾ ಇದೀವಿ ಈಗ ಅವ್ರುಗಳ ಮೇಲೆ.
ಈಗ ಯಾರ ಮೇಲೆ ಕೊಡ್ತಾ ಇದ್ದೀರಿ ಸರ್?
ಹಾಂ.
ಅಂದರೆ ಯಾರೋ ಪ್ರತಿಭಟನೆ ಮಾಡಿದ್ರು ಅವ್ರ ಮೇಲೆ.
ಯಾರ್ಯಾರು ಬಂದಿದ್ರು ಟೀಮು, ಪ್ರತಿ ಟೀಮ್ ಬಂದಿದ್ರು ಅವರೇನೆ.
ಹಾಂ, ಹಂಗಾರೆ ಮಕ್ಕಳು ವಿಚಾರದಲ್ಲಿ ತಪ್ಪಿಲ್ಲ ಅಂತಾರೆ ಸರ್?
ತಪ್ಪಿಲ್ಲ ಸರ್, ನಾನು 100% ನಾನು ಹೇಳ್ತೀನಿ. ಆ ಥರ ನಾನು ಒಪ್ಕೋತೀನಿ. ತಪ್ಪಾಗಿದ್ದರೆ ತಪ್ಕೋತೀನಿ. CC camera footage ಇದೆ ಅದರಲ್ಲಿ.
ಸರಿ ಸರ್, ನಿಮ್ಮ ಹೆಸರು ಸರ್?
ಬಾಲಸುಬ್ರಹ್ಮಣ್ಯ ಅಂತ.
ಇನ್ನು ಆ ಸ್ಕೂಲ್ ವಿಚಾರದಲ್ಲಿ ಏನಾದರೂ?
ಸರ್, ಈ ಬಾಬರನಕೊಪ್ಪಲಲ್ಲಿ ಒಂದು ಖಾಸಗಿ ಶಾಲೆ ಸುಪ್ರೀಂ ಪಬ್ಲಿಕ್ ಸ್ಕೂಲ್ ಅಂತ ಇದೆ. ಅಲ್ಲಿ ಪೋಷಕರು ತನ್ನ ಹೆಣ್ಮಕ್ಳು ಕರ್ಕೊಂಡು ಹೋದಾಗ ಪ್ರೇಯರ್ ನಡೀತೈತಂತೆ. ಈ ಪೋಷಕರು ಹೇಳಿದ್ದಾರೆ, ಅಲ್ಲಿ ಏನಾಗಿದೆ ಅಂದರೆ ನಿರ್ಭಯ ಒಂದು ನಿರ್ಜನ ಪ್ರದೇಶ ಅದು, ಅಲ್ಲಿ ಯಾರೂ ತಿರುಗಾಡಲ್ಲ, ಯಾರು ಹೋಗೋದೇ ಇಲ್ಲ. ಈಗ ಸಮಾಜದಲ್ಲಿ 3 ವರ್ಷ ಮಗು, 2 ತಿಂಗಳು ಮಕ್ಕಳು, ಹೆಣ್ಮಕ್ಳಿಗೇನೆ ಒಂದು ರಕ್ಷಣೆಯಲ್ಲಿ ಅತ್ಯಾಚಾರಕ್ಕೆ ಒಳಗಾಗಿ ಇಡೀ ರಾಜ್ಯಕ್ಕೆ ಕಂಗಾಲಾಗಿದ್ದೀವಿ ನಾವು. ಅಂದೇದ್ರಲ್ಲಿ ಇವರು ಹೆಣ್ಮಕ್ಳನ್ನ ಇವರು ರೋಡಲ್ಲಿ ನಿಲ್ಲಿಸ್ಬಿಡಿ, ಗೇಟಿಂದ ಇವ್ರು ಹೇಳಿದ ಪೋಷಕರು ಹೇಳಿದ್ರೆ ಗೇಟಿನ ಹೊರಗಡೆ ನಿಲ್ಸ್ಕೊಳ್ಳಿ, ಹೊರಗಡೆ ನಿಲ್ಸಿಕ್ ಹೋಗ್ಬಿಡಿ, ಅಲ್ಲಿ ರಕ್ಷಣೆ ಇಲ್ಲ ಅಂತ ಹೇಳಿದಾಗ ಆ ಆಯಾ ಏನು ಹೇಳಿದ್ದಾರೆ, ಆಡಳಿತ ಹುಡುಗರು ನಮ್ಗೆ ಬೈತಾರೆ, ಯಾವುದೇ ಕಾರಣಕ್ಕೂ ಆಗಲ್ಲ, ನೀವು ಅಲ್ಲೇ ನಿಂತ್ಕೋಬೇಕು ಅಂತ ಹೇಳಿದ್ದಾರೆ. ಆದರೆ ಸಾಕಿರೋ ತಂದೆ ಪೋಷಕರಿಗೆ ತುಂಬ ನೋವು ಉಂಟಾಗಿದೆ ಅವ್ರು ಹೇಳಿರೋ ಮಾತು. ಅದನ್ನ ನಾವು ಇವಾಗ ರಕ್ಷಣಾ ವೇದಿಕೆ ಆ ಪೋಷಕರು ಬಂದು ನನಗೆ ಮಂಡ್ಯ ರಕ್ಷಣಾ ವೇದಿಕೆ ಒಂದು ಈ ಥರ ಆಗಿದೆ ಅಂತ ಹೇಳಿದ್ರು. ನಾನು ಸರಿ ಪೋಷಕರ ಜೊತೆ ಹೋಗಿ ನಮ್ಮ ಗ್ರಾಮಸ್ಥರ ಜೊತೆ ಎಲ್ಲ ಹೋಗ್ಬಿಟ್ಟು ಒಂದು ಶಾಂತಿಯುತವಾಗಿ ಒಂದು ಬಗೆಹರಿಸೋಣ, ಒಂದು ನ್ಯಾಯ ಸಿಗಲಿ ಅಂತೇಳಿ ನಾನು ಹೋಗಿ ನ್ಯಾಯ ಕೇಳಿದ್ದೀವಿ. ಆ ನ್ಯಾಯ ಕೇಳಿದ ಸಮಯದಲ್ಲಿ ಅವ್ರಿಗೆ ನಾವು ಕೇಳಿದ ಬೆಳಗ್ಗೆ ಏನಂದರೆ, ನೀವು ಯಾವ್ದಾದ್ರು ಒಂದು ಸೆಕ್ಯೂರಿಟಿ ಗಾರ್ಡ್ನ ಇಡಿ ಅಂತ ನಾವು ಹೇಳಿದ್ವಿ. ಅವ್ರು ಹೇಳಿದ್ರು ಇಲ್ಲಿ ಸಾಮಾನ್ಯ ಒಂದು ಹೆಂಗ್ಸಿ ಇಟ್ಬಿಡ್ತೀವಿ ಆಯಾಗೆ ಅಂತ ಹೇಳಿದ್ರು. ನೀವು ಒಂದು ಏಜೆನ್ಸಿ ಮುಖಾಂತರ ನೀವು ಸೆಕ್ಯೂರಿಟಿ ಗಾರ್ಡ್ ತಗೊಂಡ್ರೆ ನಿಮಗೆ ಅವ್ರಿಗೆ ತರಬೇತಿ ಇರುತ್ತೆ, ಒಬ್ಬ ಮನುಷ್ಯ ಅಲ್ಲಿ ಬರ್ತಾರೆ, ಅವ್ನು ಯಾಕೆ ಬರ್ತಾವನೆ ಅಂತ ಅರ್ಥ ಆಗುತ್ತೆ. ಈ ಆಯಾಗಳಿಗೆ ಕಿವಿ ಸರಿಯಾಗಿ ಕೇಳಲ್ಲ, ಅವ್ರಿಗೆ ಕಣ್ಣು ಸರಿಯಾಗಿ ಕಾಣಲ್ಲ, ಅಂತವ್ರಿಗೆ ಸರಿ ಪ್ರಯೋಜನ ಇಲ್ಲ ಸರ್, ಇಕ್ಕಬೇಕು ಅಂತ ಹೇಳಿದಾಗ ಅವ್ರು ಹೇಳಿದ್ರು ನಮ್ಮ ಸಂಸ್ಥೆ ಅದನ್ನ ನಿಭಾಯಿಸೋ ಸಂಬಳ ಕೊಡೋದ ಪರಿಸ್ಥಿತಿ ಇಲ್ಲ ಅಂತ ಹೇಳಿದ್ರು. ಸರ್, ಶಿಕ್ಷಣ ವ್ಯವಸ್ಥೆಯಲ್ಲಿ ಪ್ರತಿಯೊಂದು ರಕ್ಷಣೆಯಲ್ಲಿ ಏಕ ಶಾಲೆ ನಡೆಸ್ತಾರೆ ಇವರು. ಒಂದು ಕ್ರೀಡಾಂಗಣ ಇಲ್ಲ, ಯಾವುದೂ ಇಲ್ಲ. ಅದಲ್ಲದೆ Srirangapatna ತಾಲೂಕಲ್ಲಿ ಎಲ್ಲ ಖಾಸಗಿ ಶಾಲೆಗಳು ಎಲ್ಲ ಹದ್ದು ಮೀರಿ ಹೋಗ್ತಾ ಇದೆ, ಯಾವುದೇ ರೀತಿ ರಕ್ಷಣೆ ಕೊಡದೆ ಹೋಗ್ತಾ ಇದೆ. ಅದರಿಂದ ನಾವು ಈ ದಿನ ಪೋಷಕರ ಜೊತೆ ಸೇರಿ ಇವತ್ತಿನ ದಿನ ಈ ಥರ ಕೇಳಿದ್ದೀವಿ. ನಾವು ಯಾವ ಶಾಂತಿಯುತ ಮಾಡಿದೀವಿ, ಇಲ್ಲ ಪೀಠ ಉಪಕರಣ ನಾವು ಮುಟ್ಟಿಲ್ಲ, ಇಲ್ಲ ಅವ್ರಿಗೆ ಅವಾಜ್ಯ ಶಬ್ದದಿಂದ ನಾವು ಬೈದಿಲ್ಲ, CC camera ಇದೆ. ನಮ್ಮ ಮೇಲೆ ಕಾನೂನು ವಿರುದ್ಧವಾಗಿ ನಾವು ನಮ್ಮ ದೌರ್ಜನ್ಯ ನಡೆಸಿಕೆ ಅವ್ರೇನು ಮುಂದೆ ಆದರೆ ಇಡೀ ತಾಲೂಕು ಆದ್ಯಂತ, ಇಡೀ ರಾಜ್ಯಾದ್ಯಂತ ಮೊದಲಾಗಿ ನಮ್ಮ ಬಾಪುನಕೊಪ್ಪಲು ಜನತೆ ಏನಿದೆ ಒಗ್ಗಟ್ಟಾಗಿ ಅವ್ರು ತಕ್ಕ ಪಾಠ ಕಾನೂನು ಪ್ರಕಾರ ಕೊಡ್ತೀವಿ ನಾವು. ನಾವೇನು ದೌರ್ಜನ್ಯ ನಡೆಸಲ್ಲ, ಕಾನೂನು ರೀತಿ ಅವರು ತಕ್ಕ ಪಾಠ ಕಲಿಸೇ ಕಲಿಸ್ತೀವಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ನಿಮ್ಮ ಹೆಸರು?
ಬಿ ಶಂಕರ್ ಬಾಬು, ಮಂಡ್ಯ ರಕ್ಷಣಾ ವೇದಿಕೆ ಸಂಸ್ಥಾಪಕ ಅಧ್ಯಕ್ಷ.